ಇಂದಿನ ವಿಷಯ ಮಾನವ ಜನ್ಮದ ಸಾರ್ಥಕತೆ ಅಂತದ. ಸಾಮಾನ್ಯವಾಗಿ ಹೇಳ್ತಾರೆ, ಮಾನವ ಜನ್ಮವು ಮುಕ್ತಿಗೆ ಸಾಧನವು. ಮಾನವನ ಜನ್ಮ ಯಾಕೆ ಬಂದದ ಅಂದ್ರೆ, ಎಲ್ಲ ದುಃಖ ದುಮ್ಮಾನಗಳಿಂದ ಬಿಡುಗಡೆ ಹೊಂದಿ ಶಾಶ್ವತವಾದ ಸುಖವನ್ನು ಹೊಂದುವುದಕ್ಕಾಗಿ, ಮತ್ತೆ ಜನ್ಮ ಬರಬಾರದಂತೆ ಮಾಡಿಕೊಳ್ಳುವುದಕ್ಕಾಗಿ ಈ ಮಾನವನ ಜನ್ಮ ಬಂದದ. ನರಜನ್ಮದಿಂ ಇಹದೊಳು ಮಿಗಿಲುಂಟೆ. ಈ ಭೂಮಿಯ ಮೇಲೆ ಮಾನವ ಜನ್ಮದಷ್ಟು ಶ್ರೇಷ್ಠವಾದ ಜನ್ಮ ಯಾವುದಾದರೂ ಅದ ಏನು ಅಂತ. ಅಂಥ ಮುಕ್ತಿ ಸುಖವನ್ನು ಹೊಂದುವುದಕ್ಕಾಗಿ ನಾವು ಮತ್ತೆ ಕೆಲವೊಂದು ಸಾಧನ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಆಗಲೇ ಶಿವಾನಂದ ಹೇಳಿದ್ರಲ್ಲ, ನೀತಿ ಉಡಗದೆ ಕಡೆ ಮುಟ್ಟಿರ್ಪ, ವಿತರಣದೊಡನೆಯ ಭೋಗದರ್ಥದವನು. Whatever little that you have, just distribute and enjoy. ಇದ್ದ ವಸ್ತುಗಳನ್ನು ನಾವು ಹಂಚಿಕೊಂಡು ಉಪಭೋಗ ಮಾಡಬೇಕು. ನಮ್ಮದ್ರೊಳಗೆ ನಾವಿದ್ದು ಇನ್ನೊಬ್ಬದ್ರೊಳಗೆ ಕೈ ಹಾಕಬಾರ್ದು, ಅವರು ನಮ್ಮದ್ರೊಳಗೆ ಕೈ ಹಾಕುವಂತಿಲ್ಲ. ಈ ಶರೀರ ಚರಿತ್ರೆಯ ವ್ಯವಹಾರ ಸರಳವಾಗಿ ನಡೀತದೆ. ಜಗಳಿಲ್ಲ, ಹೊಡೆದಾಟಿಲ್ಲ, ಕಾಳಗ, ಯುದ್ಧ, ಮಹಾಯುದ್ಧಗಳಿಲ್ಲ. ಶರೀರ ಚರಿತ್ರೆಯ ವ್ಯವಹಾರನೂ ಸರಳವಾಗಿ ನಡೀತದೆ. ಅಷ್ಟರ ಮಟ್ಟಿಗೆ ಮನಸ್ಸನ್ನು ಸಮಾಧಾನ ಇರ್ತದೆ. ಅಂಥ ಸಮಾಧಾನವಾದ ಮನಸ್ಸಿನಿಂದ ಇಂಥ ಆತ್ಮವಿಚಾರವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಡೆಕ ಮತ್ತೆ ಮಾನವ ಜನ್ಮ ಬರುವಂಥ ಒಂದು ಸಾಧನೆಯನ್ನಾದರೂ ಕೂಡ ನಾವು ಮಾಡಬೇಕು.
ಮಾನವನಂಥ ಕರ್ಮಾದಿಗಳನ್ನ ನಾವು ಮಾಡಿದ್ರೆ ಮಾನವ ಜನ್ಮವನ್ನು ಪಡಿತೀವಿ. ಪಶು ಪಕ್ಷಿಗಳಂಥ ಕರ್ಮಾದಿಗಳನ್ನ ಮಾಡಿದ್ರೆ ಪಶು ಪಕ್ಷಿಗಳ ಜನ್ಮವನ್ನು ಪಡಿತೀವಿ. ನೀತಿಯಿಂದ ನಡೆಯುವಂಥದ್ದು. ಪೂಜ್ಯರಾದ ಆತ್ಮಾನಂದ ಹೇಳ್ತಾರ, ನೀತಿ ಇಲ್ಲದ ಶಾಸ್ತ್ರಕ್ಕೆ ಬೆಂಕಿ ಹಚ್ಚಿದರೆ ಸರಿ, ಬೆಂಕಿ ಹಚ್ಚಿ. ನೀತಿ ಇಲ್ಲದ ಗುರುತ್ವ ಸುಡಲಿ. ಗುರುಗಳದಾರ ನೀತಿನೇ ಇಲ್ಲ ಅಂತಂದ್ರೆ ಅವನ ಗುರುತ್ವ ಸುಟ್ಟು ಹೋಗ್ಲಿ ಅಂತ. ನೀತಿ ಅತಿ ಮುಖ್ಯ. ನಿಜಗುಣಾರಿ ಹೇಳ್ತಾರಲ್ಲ, ಎಂತೊಲಿವನೋ ತನಗಿನ್ನೆಂತೊಲಿವನೋ, ಕರಣತ್ರಯ ದೋಷ ಮೆರೆ, ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನೋ. ಶರೀರದಿಂದ ಅನೇಕ ಪಾಪ ಮಾಡ್ತೀಯಪ್ಪ, ಮಾತಿನಿಂದ ಅನೇಕ ಪಾಪ ಮಾಡ್ತಿ, ಮನುಷ್ಯನಿಂದ ಅನೇಕ ಪಾಪ ಮಾಡ್ತಿ, ಅನೇಕ ಹೀನ ಜನ್ಮಗಳನ್ನ ಪಡಿತಿ. ನಿನಗೆ ಯಾವಾಗಪ್ಪ ಸುಖ ಶಾಂತಿ ಸಿಗೋದು? ಶಂಭುಲಿಂಗ ಅಂದ್ರ ಶಂ ಕರೋತಿ ಇತಿ ಶಂಭು, ಸುಖ ಸುಖ ಸಿಗುದಿಲ್ಲ ಅಂತ. ಶಂಭುಲಿಂಗ ಅಂದ್ರೆ ಸುಖ ಸ್ವರೂಪ, ಸುಖ ನಿನಗೆ ಪ್ರಾಪ್ತಿ ಆಗುದಿಲ್ಲ ಅಂದ್ರೆ ಅತಿ ದೃಢವಾದ ನೀತಿ ಅವಶ್ಯದ. ಅಂಥ ಮೋಕ್ಷ ಸ್ಥಿತಿಯನ್ನ ನಾವು ಪಡಿಬೇಕಂದ್ರೆ ಇದು ಅತಿ ಅವಶ್ಯದ. ಆಮೇಲೆ ಇನ್ನೊಂದು ಸಾಧನ ಅಂದ್ರೆ ವೈರಾಗ್ಯ ಬೇಕು. ನಿಜಗುಣರು ಹೇಳ್ತಾರಲ್ಲ, ನೀತಿಯುತನಾಗದೆ ಮೊದಲು ನೀತಿ ಬೇಕು, ಆಮೇಲೆ ವಿರತಿ ಇಲ್ಲದೆ, ವೈರಾಗ್ಯ ಇಲ್ಲದ ಹೆಂಗ ಸುಮ್ಮನೆ ದೊರೆಯುವುದೇ ನಿಜ ಮೋಕ್ಷವಿದು ಸತ್ಯ. ಮೋಕ್ಷ ಹೆಂಗ ನಿನಗೆ ಪ್ರಾಪ್ತಿ ಆಗ್ತದೆ? ಅದಕ್ಕೆ ವೈರಾಗ್ಯವನ್ನ ನೀವು ಹೊಂದಬೇಕು. ವಿರತಿ ಇಲ್ಲದೆ ವೈರಾಗ್ಯವನ್ನ ಯಾಕೆ ಹೊಂದಬೇಕು? ನಮ್ಮ ಮನಸ್ಸು ವಿಷಯಗಳ ಚಿಂತನ ಮಾಡ್ತದೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ವಿಷಯ ಚಿಂತನೆ ಗೈಯಲು ಸಂಘ ಲಭಿಸುವುದವನಿಗೆ, ಸಂಘದಲ್ಲಿ ತಾ ಕಾಮವು, ಕಾಮದಿಂದಲೇ ಕ್ರೋಧವು, ಇಂತು ಕ್ರೋಧದಿ ಸಮ್ಮೋಹವು, ಸಮ್ಮೋಹದಿಂದ ವಿವೇಕವು, ಅವಿವೇಕದಿಂದಲೇ ಬುದ್ಧಿ ನಶಿಸಿ ಸರ್ವನಾಶವು ತಪ್ಪದು. ಯಾವುದಾದ್ರೂ ಒಂದು ವಸ್ತುವನ್ನ ನಾವು ನೆನಪು ಮಾಡಿದ್ರಿ, ಏನೋ ಒಂದು ಸಿಹಿ ವಸ್ತು ನೆನಪು ಮಾಡಿದ್ರಿ ಅಂದ್ರೆ ನಾವು ಹೋಗಿ ಅದನ್ನು ತಿಂದು ಬಿಡ್ತೀವಿ. ಸಂಘ ಲಭಿಸುವುದವನಿಗೆ.
ಸಂಘದಲ್ಲಿ ತಾ ಕಾಮವು, ಅದರ ಆಶೆ ಹುಟ್ಟುತ್ತದೆ. ಮತ್ತೆ ಯಾರಾದ್ರೂ ಕೊಡ್ರಿ ಸರ, ಬಾರಿ ರುಚಿ ಐತೆ ಅಂತೀರಿ ಅಂದ ಕೂಡಲೇ ನೀನ್ ದುಡ್ಡು ತಂದು ಕೊಟ್ಟಿಲ್ಲಪ್ಪ ನೋಡು ನಿನ್ನ. ಕಾಮದಿಂದಲೇ ಕ್ರೋಧವು, ಆ ವಸ್ತುವನ್ನ ಹಂಗ ಉಪಭೋಗ ಮಾಡ್ತಾ ಮಾಡ್ತಾ ಹೋದಂಗ ಮೋಹ ಬಂದುಬಿಡ್ತದೆ. ಕಾಮ, ಕ್ರೋಧ, ಮೋಹ, ಲೋಭ. ಒಂದಿಷ್ಟು ತಿಂದ್ರೆ ಇಷ್ಟು ಸುಖ, ಒಂದು ಡಬ್ರಿನ ತಿಂದ್ರೆ ಲೋಭ. ನನ್ನ ಹಂಗ ಯಾರು ತಿಂತಾರ ಮದ, ಅವ್ರು ತಿಂತಾರ, ಅವ್ರು ಗುಂಡ ಹಾಕ್ತೇನೆ ಅವ್ರನ್ನ. ಮತ್ತ ವಿಷಯಗಳ ಚಿಂತನ ಯಾರು ಮಾಡ್ತಾರ ಅವರು ಈ ಆರು ವೈರಿಗಳು, ಒಳಗಿನ ವೈರಿಗಳು. ಸಾಮಾನ್ಯವಾಗಿ ಜನ ತಿಳ್ಕೊಂಡಿರ್ತಾರ ವೈರಿಗಳ ಹೊರಗಾದಾರ, ಹೊರಗಲ್ಲ ಒಳಗ ಕೂತ. ಕಾಮನ ಮುಖ್ಯ ವೈರಿ. ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವ. ಯಾವುದೋ ಒಂದು ನೋಡ್ರಿ, ಈಗ ಒಂದು ಪ್ಲಾಟ್ ಇರ್ತದ, ತಾವು ಸಂಸ್ಕಾರ ಕೊಟ್ಟಿರ್ತಾನ, ಅವ ಮತ್ತೊಬ್ಬ ಬಂದವನ ಆ ಸಂಸ್ಕಾರ ಅವ್ನ್ ಕೊಟ್ಟ ತಾ ಒತ್ತಾಯದಿಂದ ಹಿಡಿತಾನ. ಏ ಅವ್ರ ಕಡೆ ಒಂದಿಟ್ಟು ಕೆಲ್ಸ ಇತ್ರಿ ಅಂತ ಹೇಳಿದ್ರೆ, ಏ ಅವ್ರಿಗೆ ನಮಗ ಆಗುದಿಲ್ಲ. ಯಾಕೆ ಆಗುದಿಲ್ಲ? ವಿಷಯ ಕಾಮಕ್ಕೆ ಸಲುವಾಗಿ ಆಗುದಿಲ್ಲ. ವಿಷಯಗಳನ್ನ ನೆನಪು ಮಾಡಿದ್ರೆ ಮನುಷ್ಯನೊಳಗೂ ವೈರಿಗಳು, ಆರು ವೈರಿಗಳು, ಹೊರಗೂ ವೈರಿಗಳು. ಯಾವಾಗಪ್ಪ ನೀ ಸುಖ ಶಾಂತಿ ಪಡೆಯವ? ಆತ್ಮನ ಧ್ಯಾನವನ್ನ ನೀ ಯಾವಾಗ ಮಾಡವ? ಅದಕ್ಕೆ ಅಂಥ ಒಂದು ವೈರಾಗ್ಯ. ಅದ್ರಾಗ ನೀತಿಯೊಳಗೆ ಅಪ್ಪ ಅವ್ರು ಹೇಳ್ತಿದ್ರು, ನೀತಿಯೊಳಗ ಪರವಧುವಿನ ಕೂಟ, ಪರಪುರುಷರ ಕೂಟ, ಇಂದು ಪ್ರಾಣ ಹೋಗಲಿ ವ್ಯಭಿಚಾರ ಮಾಡೋಂಗಿಲ್ಲ, ಕಳುವು ಮಾಡೋಂಗಿಲ್ಲ, ಕುಡಿಯೋಂಗಿಲ್ಲ, ತಿನ್ನೋಂಗಿಲ್ಲ, ಇನ್ನೊಬ್ಬರನ್ನ ಹೊಡೆಯೋಂಗಿಲ್ಲ, ಕೊಲೆ ಮಾಡುವಂಗಿಲ್ಲ. ಇದು ದೇಹದಿಂದ ಮಾಡುವಂತ ಪಾಪಕರ್ಮಗಳು. ಇವುಗಳನ್ನ ಮಾಡಿದ್ರೆ ಹೀನ ಜನ್ಮ ಬರ್ತದ. ಪಾಮರ ಜನ ನವಿ ಎಂತೊಲಿವನೋ ತನಗಿನ್ನೆಂತೊಲಿವನು, ಕರಣತ್ರಯ ದೋಷ ಮೇರೆ ಕಂತು ಕಾಲ ಪುರುವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನು. ಆಮೇಲೆ ಮಾತಿನಿಂದ ಮಾಡುವಂತ ಪಾಪಕರ್ಮಗಳು ಪುಷಿ, ಅನುಚಿತ, ನಿಷ್ಠುರ, ಪೈಶೂನ್ಯತೆ, ಸುಳ್ಳು ಮಾತಾಡೋದು, ಇನ್ನೊಬ್ಬರ ಮನುಷ್ಯಗೆ ದುಃಖ ಆಗುವಂತ ಮಾತುಗಳನ್ನ ಆಡೋದು, ಇನ್ನೊಬ್ಬರ ಟೀಕಾ ಮಾಡೋದು, ಚಾಡಿ ಹೇಳೋದು, ಇಂಥ ಪಾಪ ಕರ್ಮಗಳನ್ನ ಮಾಡಿದ್ರೆ ಪಶು ಪಕ್ಷಿ ಮೃಗಯೋನಿಯೊಳಗೆ ಹುಟ್ಟಿಸುವ ವಚನವಿರೆ. ಪಶು ಪಕ್ಷಿ ಮೃಗ ಅರಣ್ಯದೊಳಗಿರ್ತಾವಲ್ಲ, ಅವೆಲ್ಲ ಆಗಿ ನಾವು ಜನ್ಮವನ್ನು ತಾಳಬೇಕಾಗ್ತದೆ. ಆಮೇಲೆ ಮೂರನೇದು ಮನಸ್ಸಿನಿಂದ ಮಾಡುವಂತ ಪಾಪಕರ್ಮ. ಮನುಷ್ಯನೊಳಗ ವ್ಯಭಿಚಾರ ಮಾಡಬೇಕು, ಕಳವು ಮಾಡಬೇಕು, ಇಂಥವೆಲ್ಲ.
ಮಾತಿನಿಂದ ಮಾಡುವಂತ ಸುಳ್ಳು ಹೇಳಬೇಕು, ನಿಷ್ಠುರ ಮಾತಾಡಬೇಕು, ಇಂಥದೆಲ್ಲ ಮನುಷ್ಯನೊಳಗ ಇತ್ತಂದ್ರ ದುರಿತ ಜನನವೇ. ಅಂದ್ರ ಈ ಕ್ರಿಮಿ ಕೀಟ ಗಟರದ ನೀರು ಇರ್ತದಲ್ಲ, ಅದರೊಳಗಿನ ಕ್ರಿಮಿ ಕೀಟ ಇಂಥ ಜನ್ಮ ಬರ್ತದ. ಅದಕ್ಕ ಎಂತೊಲಿವನೋ ತನಗೆ ನೆಂತೊಲಿವನೋ ಕರಣತ್ರಯ ದೋಷ ಮೇರೆ ಕಂತು ಕಾಲ ಪುರುವೈರಿ ಗುರು ಶಂಭುಲಿಂಗ ತನಗೆ ನೆಂತೊಲಿವನೋ. ಈಗ ನೋಡ್ರಿ, ಗಾಢವಾದ ನಿದ್ರೆಯೊಳಗ ಈ ವಿಷಯಗಳನ್ನ ಮರ್ತು ಬಿಡ್ತೀವಿ. ಮರ್ತು ಬಿಟ್ಟು ಕೂಡಲೇ ಕಾಮ ಇಲ್ಲ, ಕ್ರೋಧ ಇಲ್ಲ, ಮೋಹ ಇಲ್ಲ, ಲೋಭ ಇಲ್ಲ, ಮದ ಮತ್ಸರಗಳಿಲ್ಲ, ಒಳಗೂ ವೈರಿಗಳಿಲ್ಲ, ಹೊರಗೂ ವೈರಿಗಳಿಲ್ಲ, ವಿಷಯಗಳನ್ನ ಮರ್ತರಣ ಇಲ್ಲ. ಆದ್ರೆ ಆ ಮರಿವಿ ಎಲ್ಲಿ ತನಕ ಇರ್ತದ ಅಲ್ಲಿ ತನಕ ಅಷ್ಟ ಆರಾಮ ಇರ್ತದೆ. ಎತ್ತರ ಆದ ಕೂಡಲೇ ಮತ್ತರು. ಅದಕ್ಕ ಎತ್ತರದೊಳಗನ ವಿಷಯಗಳನ್ನ ನೆನಪು ಮಾಡೋದನ್ನ ಬಿಟ್ಟ ನಾವು ಆತ್ಮನನ್ನ ನೆನಪು ಮಾಡುವಂಥದ್ದು. ಮನದೊಲಿರುವ ವಿಷಯದಾಸೆಗಳನ್ನು ಬಿಡುವಾತನು ತನ್ನ ಆತ್ಮನೊಳಗೆ ತಾನೇ ಶಾಂತಿ ಪಡೆಯುವಾತನು. ದುಃಖ ಬರಲು ಮರುಗನವನು ಯಾವ ಸುಖವ ಬಯಸನು. ಮೋಹ ಭೀತಿ ಕೋಪವಿಲ್ಲ ಅವನೇ ಸ್ಥಿತ ಪ್ರಜ್ಞನು. ಅದಕ್ಕಾಗಿ ವಿಷಯಗಳನ್ನು ನೆನಪು ಮಾಡೋದನ್ನು ಬಿಟ್ಟ ನೀ ಆತ್ಮನನ್ನು ನೆನಪು ಮಾಡಪ್ಪ. ಧ್ಯಾನ ಅವಸ್ಥಿತ ತದ್ಗತೇನ ಮನಸ ಪಶ್ಯಂತಿ ಯಮಯೋಗಿನೋ ಯಶಾಂತಂ ನವಿದು ಸುರಾಸುರಗಣ ದೇವಾಯ ತಸ್ಮೈ ನಮಃ. ದೇವ ಅಥವಾ ಆತ್ಮ ಪರಮಾತ್ಮ ಸಚ್ಚಿದಾನಂದ ಸ್ವರೂಪ. ಅಂಥ ಆನಂದ ಸ್ವರೂಪನನ್ನ ನಾವು ನೆನಪು ಮಾಡ್ಲಿಕ್ಕೆ ಹತ್ತಿದೀವಿ ಅಂದ್ರೆ ಆನಂದನ ಪ್ರಾಪ್ತಿ ಆಗ್ತದ, ಆನಂದನ ಪ್ರಾಪ್ತಿ ಆಗ್ತದ. ಆನಂದ ಪ್ರಾಪ್ತಿ ಆದ ಮೇಲೆ ಆನಂದ ಹೊಂದಬೇಕಂತ ಕಾಮ ಇಲ್ಲ, ಕ್ರೋಧ ಇಲ್ಲ, ಮೋಹ ಲೋಭಗಳಿಲ್ಲ, ಮದ ಮತ್ಸರಗಳಿಲ್ಲ, ಒಳಗೂ ವೈರಿಗಳಿಲ್ಲ, ಹೊರಗೂ ವೈರಿಗಳಿಲ್ಲ. ಇಂಥ ಆನಂದ ಸ್ವರೂಪನಾದ ಆ ಪರಮಾತ್ಮನ ಧ್ಯಾನವನ್ನ ನಾವು ಯಾಕೆ ಮಾಡಬಾರ್ದು? ನಾವು ವಿಷಯಗಳ ಧ್ಯಾನವನ್ನ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ವಿಷಯಗಳ ಒಳಗ ಸುಖ ಐತೆ ಅಂತ ಮಾಡಕತ್ತೀವಿ. ವಿಷಯಗಳ ಒಳಗ ಸುಖ ಇಲ್ಲ ಅಂತ ನಾವು ಎಲ್ಲಿ ತನಕ ತಿಳ್ಕೊಳ್ಳೋದಿಲ್ಲ, ಅಲ್ಲಿ ತನಕ ವಿಷಯಗಳ ಧ್ಯಾನನ ಮಾಡೋಣ. ಆತ್ಮನ ಧ್ಯಾನ ಮಾಡ್ತೇವಂದ್ರು ಕೂಡ ವಿಷಯಗಳ ಧ್ಯಾನನ ಮಾಡ್ತೇವೆ. ಅದಕ್ಕೆ ವಿಷಯಗಳ ಒಳಗೆ ಸುಖ ಅದನೋ ಇಲ್ಲೋ?
ಈಗ ನೋಡ್ರಿ, ಏನೆಲ್ಲ ವಿಷಯ ವಸ್ತುಗಳನ್ನ ನಾವು ಉಪಭೋಗ ಮಾಡ್ತೀವಿ, ಅವೆಲ್ಲ ಬ್ಯಾಸರ ಆಗಿಬಿಡ್ತಾವ. ಕಂಡಾಕ್ಷಣ ರಮಣೀಯವಿದೆಲ್ಲ, ಉಂಡಾಕ್ಷಣವಿದು ವಿರಸವಿಂತೆಲ್ಲ. ಬೇಕಾದ ವಿಷಯ ವಸ್ತು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವುಗಳನ್ನ ಉಪಭೋಗ ಮಾಡ್ರಿ ಎಲ್ಲಾ ಬ್ಯಾಸರಿಕೆ ಆಗಿಬಿಡ್ತೀವಿ. ಈ ಜಾಗ್ರ ವ್ಯವಹಾರನ ಬ್ಯಾಸರಿಕೆ ಆಗಿ ನಿದ್ರೆಗೆ ಹೋಗಿಬಿಡ್ತೀವಿ. ಎಲ್ಲಾ ಇದು ಯಾಕೆ ಬೇಸರದಾಯಕದ ಅಂದ್ರ ಇದು ದುಃಖದಾಯಕದ. ನಿದ್ರೆ ಯಾರಿಗರ ಬೇಸರ ಆಗ್ತದೆ? ಯಾಕಂದ್ರೆ ನಿದ್ರೆಯೊಳಗ ನಾವು ಆತ್ಮಾಕಾರ ವೃತ್ತಿಯೊಳಗಿರ್ತೇವೆ ಮರವಿಯಿಂದ. ನಿದ್ರೆ ಅನುಭವ ಹೇಳ್ರಿ ಅಂದ್ರ ಅಲ್ಲಿ ಯಾರು ಇರ್ಲಿಲ್ರಿ, ಏನ್ ತಿಳಿಲಿಲ್ಲ, ಆರಾಮಿತ್ತು ಅನ್ನೋದನ್ನ ತಿಳ್ಕೋತಿರ್ತೀವಿ. ಅಲ್ಲಿ ಅರಿವಿರ್ತದ, ಅಲ್ಲಿ ಅರಿವಿರ್ತದ, ಏನು ಮತ್ತೊಂದು ವಿಷಯ ಇಲ್ಲ, ಆರಾಮನ ಇರ್ತದ. ಚಿದಾನಂದ ರೂಪ ಶಿವೋಹಂ ಶಿವೋಹಂ ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ.